ಇವಾಗ ನಾವು ವೀಸಾ ಮಾಡಿಸೋದಕ್ಕೆ ಅಂತ ಹೊರಟಿದ್ದೀವಿ. ಸೆಕೆಂಡ್ ಟೈಮು. ಬೆಳಿಗ್ಗೆ 8:30 ಆಗ್ತಾ ಇದೆ ಇನ್ನು 8:30.
Schengen visa.
ಲಂಡನಿಗೆ ವೀಸಾ ಆಲ್ರೆಡಿ ಮಾಡಿಸ್ಕೊಂಡು ಬಂದಿದ್ದೀವಿ. ನೋಡಬೇಕು ಯಾವಾಗ ಬರುತ್ತೆ ಅಂತ. ಗಾಯತ್ರಿ ಕರ್ದಂಗ.
ಸಾವಿತ್ರಿ.
ಇವಾಗ ಬೆಳಿಗ್ಗೆ 8:40 ಆಯ್ತು. ಇವಾಗ ಬಂದು ಮುಟ್ಟಿದ್ದೀವಿ ನಾವಿಲ್ಲಿ. ತುಂಬಾ ರಶ್ ಇಲ್ಲಿ. ನಮ್ದಿನ್ನೂ ಕಾರೇ ಇಟ್ಟಾಗಿಲ್ಲ. ಇಲ್ಲಿ ಬೇಸ್ಮೆಂಟ್ ಹಾಳಾಗೋಗಿದೆ ಅಂತೆ, ಅದಕ್ಕೆ ಎಲ್ಲ ಇಲ್ಲೇ ಕಾರ್ ನಿಲ್ಲಿಸಿದ್ದಾರೆ. ಆಗಲೇ ವೀಸಕ್ಕೆ ಕ್ಯೂ ನಿಂತಿದ್ದಾರೆ. ಬೆಳಿಗ್ಗೆ 8:30ಗೆ ಬಂದವರು ನಾವು ವೀಸಾಕ್ಕೆ, ಇನ್ನೂ ಹೋಗಿಲ್ಲ. 3:30 ಆಗ್ತಾ ಇದೆ ಇವಾಗ. ತಿಂಡಿ ಕೂಡ ಏನು ತಿಂದಿಲ್ಲ, ಅದಕ್ಕೆ ಇವಾಗ ಏನಾದ್ರು ಸ್ವಲ್ಪ ತಿನ್ಕೊಂಡು ಬರೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ತಿಂಡಿ ತಿನ್ನೋದಕ್ಕೆ ಹೊರಟಿದ್ದೀವಿ.
ಡಾಮಿನೋಸ್ ಇದೆ ನಮ್ಮ.
ಡಿಶ್ ಡಿನ್ನರ್, ಲಂಚ್, ಡಿನ್ನರ್ ಅಲ್ಲ.
ಲಂಚು. ಡಾಮಿನೋಸ್ ಪಿಜ್ಜಾನೇ ನಮ್ಮ ಲಂಚ್. ಏ.
ನಾವು ಮೂರೇ ತಿನ್ನೋದಕ್ಕೆ ಬಂದು ಕೂತಿದ್ದೀವಿ ಈಗ. ಹಸ್ಬೆಂಡ್ ಅಲ್ಲೇ ಬಿಟ್ಟು ಬಂದಿದ್ದೀವಿ. ಪಾಪ ಅವ್ರಿಗೆ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡೋದಿದೆ ಅಂತೇಳಿ ಬಂದಿಲ್ಲ ಅವರು. ಮಕ್ಕಳು ತುಂಬ ಬೋರ್ ಆಗ್ತಿದೆ ಅಂತಂದ್ರು ಅಂತ ಕರ್ಕೊಂಡು ಬಂದೆ ನಾನು ಕೆಳಗಡೆ.
ಪಿಜ್ಜಾ ತಗೊಳಕ್ಕೆ ಬಂದಿದ್ದೀವಿ ಡಾಮಿನೋಸ್.
ಆರುಷಿಯ ಒತ್ತಾಯದ ಮೇಲೆ.
ಅಕ್ಕಂದು ಟಾಕೋ ಬೆಲ್ಲು, ನಂದು ಡಾಮಿನೋಸ್.
ಟ್ರೈ ಮಾಡೋಣ.
ಅಕ್ಕಂದು ಟಾಕೋ ಬೆಲ್ಲು, ನಂದು ಡಾಮಿನೋಸ್. ಫೈಟ್ ಆಗ್ತಿತ್ತು.
ರಿಸ್ಕ್ ತಗೊಂಡು ಇಷ್ಟ ಇಲ್ಲ.
ಟಾಕೋ ಬೆಲ್ ಮತ್ತೆ ಡಾಮಿನೋಸ್ ಫೈಟ್ ನಡೀತಿತ್ತು. ಡಾಮಿನೋಸ್ ವಿನ್ ಅದು.
ವೆಜಿ ಪ್ಯಾರಡೈಸ್ ಹೇಳ್ಬಿಟ್ಟು ಬಂದು, ಆಮೇಲೆ ಒಂದು ಪೆಪ್ಸಿ. ತುಂಬ ಹೊತ್ತಿಂದ ಅದೇ ರೂಮಲ್ಲಿ ಕೂತ್ಕೊಂಡು ಹಸಿವೆ ಆಗ್ಬಿಟ್ಟಿತ್ತು. ಎಷ್ಟು ಗಂಟೆ ಆಯ್ತು? 2:50. So almost 3 o'clock ಈಗ. ಊಟ ಏನೂ ಮಾಡಿಲ್ಲ, ಸೊ ಅದೇ.
ಅಶಿಕ್ ತೆಗಿಬಿಟ್ಟು ಕೆಳಗಡೆ ತೆಗಿ.
ಕ್ಯಾಮ್ರಾಮ್ಯಾನ್ ಆರ್ಷಿ ಜೊತೆ ಗಾಯತ್ರಿ ಮತ್ತೆ ಖುಷಿ.
ದೂರ ಇಟ್ಕೊ. ಇನ್ನೊಂದು ಕಪ್ ಸಿಗ್ತಾ ಕೇಳಿ.
ಕಡೆಗೆ ಇನ್ನೊಂದು ಕಪ್ ಜ್ಯೂಸ್ ತಂದು ಕೊಟ್ಬಿಡ್ತೀನಿ.
ಕಪ್ಪು ಕಪ್ಪು.
ಅಕ್ಕ ತಿಂಬಲು ಹೋಗ್ತಾ ಇದ್ದು ಹರ್ಷಿ, ನಿಂಗೆ ಬೇಕಾ? ಆರ್ಷಿ, ಆರ್ಷಿ, ಸುಮ್ಮನೆ ಆ್ಯಕ್ಟಿಂಗ್ ಮಾಡಬೇಡ.
ಇವಾಗ 4:30 ಆಗ್ತಾ ಇದೆ. ಈಗ ಹೊರಟಿಗೆ 8:30ಗೆ ಬಂದವರು ನಾವಿವಾಗ 4:30ಗೆ ಮನೆಗೆ ಹೊರಟಿದ್ದೀವಿ.
ನಾವು ಇವಾಗ ಹೋಗ್ಬಿಟ್ಟು ವೀಸಾ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ಬಂದಿದ್ವಿ, ಸ್ವಿಸ್ ಶೆಂಗೆನ್ ವೀಸಾದು. ನೆಕ್ಸ್ಟ್ ಇನ್ನು ನೋಡಬೇಕು ಯಾವಾಗ ವೀಸಾ ಬರುತ್ತೆ ಅಂತ. We are waiting for that.
ಅರ್ಶಿ ಅಂತ ಕಷ್ಟ ಹೇಗೆ ಆಗ್ತಿದ್ದಿ. ಬೆಳಿಗ್ಗೆ 8:30ಗೆ ಬಂದವರು ನಾವು, ಇವಾಗ 4:30 ಆಯಿತು. ಮನೆ ಕಡೆ ಹೊರಟ್ವಿ ಈಗ. ಮಕ್ಕಳಂತೂ ಬೋರ್ ಆಯಿತು ಬೋರ್ ಆಯ್ತು ಅಂತಿದ್ರು. ನಮಗೂ ಅಷ್ಟೇ ಬೇಜಾರು ಬಂತು. ಮನೆಯಲ್ಲಿ ಅಪ್ಪ ಅಮ್ಮ ಇಬ್ಬರೇ ಇದ್ದಾರೆ. ನಾವು ಊಟ ತಿಂಡಿ ಕೂಡ ಆಗಿಲ್ಲ ಇನ್ನು. ಒಳಗಡೆ ಹೋದ್ಮೇಲೆ ಆಚೆ ಬಂದರೆ ನಮ್ಗೆ ಕೆಲಸ ಆಗಲ್ಲ ಅಂತೇಳಿ ಮತ್ತು ಆಚೆ ಕೂಡ ಬಂದಿರಲಿಲ್ಲ ನಾವು. ಈಗ ಹೊರಟಿದ್ದೀವಿ, ನೋಡಬೇಕು ವೀಸಾ ಯಾವಾಗ ಬರುತ್ತೆ, ಏನು ಕತೆ ಅಂತೇಳಿ. ಇಲ್ಲ, ಅತ್ತೆಗೆ ನಾನು ಸೀರೆ ತಗೊಂಡೆ ನೋಡು. ಸೇಮ್ ನಿನ್ನ ಸೀರೆ ಹಂಗಿದ್ದು ಅತ್ತೆಗೆ ಮ್ಯಾಚ್ ಅಪ್ ಕಲರ್ ಅತ್ತೆಗೆ ತಗೊಂಡೆ. ನಿಂಗೆ ಮ್ಯಾಚ್ ಅಪ್ ಕಲರ್ ನಿಂಗೆ ತಂದ. ಸೇಮ್ ರೇಟು, ಸೇಮ್ ಡಿಸೈನ್, ಎಲ್ಲ ಸೇಮ್ ಟು ಸೇಮ್, ಚೂರು ಚೇಂಜ್ ಇಲ್ಲ. ಆ ಸೆರಗ್ ಹಿಂಗೆ ಬಂದು, ಮೈ ಹಿಂಗೆ ಬಂದು ರಾಶಿ ಚಂದ ಹಂಗೆ ರಾಶಿ ಇಷ್ಟ ಆಗ್ತದೆ ಸೀರೆ.
ಇದು ಚಂದಕ್ಕಿದೆ ಗಾಯತ್ರಿ, ಕಲರ್ ಮ್ಯಾಚ್ ಇದೆ ಒಳ್ಳೆ. ಅತ್ತೆಗೂ ಚಂದ ಕಾಣ್ತು ಕೇಳ್ತಾನೆ.
ನಿಂಗೆ ಅತ್ತೆಗೆ ಸೇಮ್ ಕಲರ್ ಅಂತ. ಇದು ಕಾಫಿ ಕಲರ್ ಇದು.
ಹಾಂ, ಚಂದ
ಚಾಕ್ಲೇಟ್ ಕಲರ್ ಅಲ್ಲ, ಅಲ್ಲಿ ಎಲ್ಲ ಕಲರ್ ಹತ್ತಿ.
Yellow colour, black and purple colour mix.
border black Chocolate colour.
ಚಂದಕ್ಕಿದೆ.
ಇದು ಚಾಕ್ಲೇಟ್ ಕಲರ್, ಇದು ಗೋಲ್ಡ್.
ಇದು ಚಾಕ್ಲೇಟ್ ಕಲರ್ ಅಲ್ಲ.
ಚಂದಿದೆ.
I know that.
ಒಂಥರ ಮಾಯ ಬಣ್ಣ ಇದ್ದಂಗೆ ಇದು. ಸೇಮ್ ನಿನಗೆ ತಂದು ಸೀರೆ ನೀನೇ ತಕೊಬಂದೆ, ಚೂರು ಚೇಂಜ್ ಇಲ್ಲ.
ಹಾಂ, ಚಂದಕ್ಕಿದೆ. ಮಸ್ತಿದೆ.
ಅತ್ತೆಗೆ ನಾನು ತಗೊಂಡು ಬಂದಿರೋ ಸೀರೆ ಸೇಮ್ ಅಮ್ಮನಿಗೆ ತಂದಿರೋ ಥರ ಸೀರೆನೇ ತಗೊಂಡು ಬಂದಿದ್ದೀನಿ. ಒಂದೇ ರೇಟಲ್ಲಿ ಒಂದೇ ಡಿಸೈನಲ್ಲಿ ತಗೊಂಡು ಬಂದಿದ್ದೀನಿ. ಒಂಚೂರು ಚೇಂಜ್ ಏನೂ ಇಲ್ಲ. ಅತ್ತೆಗೆ ಅಮ್ಮನಿಗೆ ಸೇಮ್ ಟು ಸೇಮು, ಕಲರ್ ಮಾತ್ರ ಚೇಂಜ್. ಅವ್ರವ್ರ ಕಲರ್ಗೆ ಮ್ಯಾಚ್ ಆಗೋ ಥರ ಕಲರ್ನ ನೋಡಿ ತೊಗೊಂಡು ಬಂದಿದ್ದೀನಿ.
ಚಂದ ಇದೆ.
ಅಮ್ಮ ನಾನು ಇವಾಗ ಹೊರಗಡೆ ಹೊರಟಿದ್ದೀವಿ. ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಕ್ಯಾಬ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.